ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾರು ಅಪಘಾತ ಪ್ರಕರಣ ಮತ್ತೊಂದು ಮೇಜರ್ ಟ್ವಿಸ್ಟ್ ಪಡೆದುಕೊಂಡಿದೆ. ಸಂಕ್ರಾಂತಿಯನ್ನು ಕುಟುಂಬದ ಜೊತೆ ಆಚರಿಸಬೇಕು ಅಂತ ಅಂದ್ಕೊಂಡಿದ್ದಂತಹ ಸಚಿವೆ ಕೊನೆಗೂ ರಸ್ತೆ ಅಪಘಾತದಿಂದ ಆಸ್ಪತ್ರೆಯಲ್ಲಿಯೇ ಆಚರಿಸುವಂತಾಗಿದೆ. ಘಟನೆ ನಡೆದಂಥ ಸಂದರ್ಭದಲ್ಲಿ ನಾಯಿ ಅಡ್ಡ ಬಂದಿತ್ತು. ಅದನ್ನು ತಪ್ಪಿಸೋಕ್ಕೆ ಹೋದಂತಹ ಚಾಲಕ ರಸ್ತೆ ಪಕ್ಕದಲ್ಲಿದ್ದಂತಹ ಮರಕ್ಕೆ ಡಿಕ್ಕಿ ಹೊಡೆಯಿತು ಅಂತಲೇ ಹೇಳಲಾಗ್ತಾ ಇತ್ತು. ಆದರೆ ಇದೀಗ ಪ್ರಕರಣ ಮತ್ತೊಂದು ಸ್ವರೂಪನೇ ಪಡ್ಕೊಂಡಿರುವಂಥದ್ದು. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾರು ಬೆಂಗಳೂರಿನಿಂದ ಬೆಳಗಾವಿಗೆ ಬರ್ತಾ ಇದ್ದಂಥ ಸಂದರ್ಭದಲ್ಲಿ ಕಿತ್ತೂರು ತಾಲೂಕಿನ ಅಂಬಡಗಟ್ಟಿ ಗ್ರಾಮದ ಬಳಿ ಅಪಘಾತ ಸಂಭವಿಸಿತ್ತು. ಪರಿಸ್ಥಿತಿ ಗಂಭೀರತೆ ಯಾವ ರೀತಿ ಇತ್ತು ಅಂತಂದರೆ, ಸಚಿವೆ ಹೆಬ್ಬಾಳ್ಕರ್ ಆಗಿರ್ಬೋದು ಅಥವಾ ಚಾಲಕ ಆಗಿರ್ಬೋದು ಅಥವಾ ಆಕೆಯ ಸಹೋದರ ಬದುಕುಳಿದಿದ್ದೇ ಹೆಚ್ಚು ಅನ್ನುವಂತಹ ಮಟ್ಟಿಗೆ ಆಗಿತ್ತು. ಯಾಕೆಂದರೆ ಅಷ್ಟರ ಮಟ್ಟಿಗೆ ಕಾರು ನುಜ್ಜು ಗುಜ್ಜಾಗಿತ್ತು. ಘಟನೆ ನಡೆದಂಥ ಸಂದರ್ಭದಲ್ಲಿ ನಾಯಿ ಅಡ್ಡ ಬಂದಿತ್ತು, ಹಾಗಾಗಿಯೇ ಈ ಘಟನೆ ಸಂಭವಿಸಿದೆ ಅನ್ನುವಂಥದ್ದಾಗಿತ್ತು. ಆದರೆ ಕಾರಿನ ದೃಶ್ಯವನ್ನು ನೋಡಿದಂಥ ಸಂದರ್ಭದಲ್ಲಿ ಇಲ್ಲ, ಇದು ಕೇವಲ ನಾಯಿ ಅಡ್ಡ ಬಂದಿರೋದ್ರಿಂದ ಆಗಿರೋದಲ್ಲ, ಬೇರೆ ಇನ್ನೇನೋ ಕಾರಣ ಇತ್ತು ಅನ್ನುವಂತಹ ಸಂಶಯವನ್ನು ಆಕೆಯ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂಥವರು ಎಲ್ಲರೂ ಕೂಡ ಒಂದು ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದರು. ಇದಕ್ಕೆ ಪೂರಕ ಎನ್ನುವಂತೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕಾರು ಚಾಲಕ ಕೊಟ್ಟಿರುವಂತಹ ದೂರು ಬೇರೆದೇ ಸ್ವರೂಪವನ್ನು ಈ ಒಂದು ಆಕ್ಸಿಡೆಂಟ್ ಪ್ರಕರಣ ಪಡೆದುಕೊಂಡಿದೆ. ಹಾಗಿದ್ರೆ ಸಚಿವರ ಕಾರು ಚಾಲಕ ಕೊಟ್ಟಂತಹ ದೂರಿನಲ್ಲಿ ಏನಿದೆ? ನಿಜವಾಗ್ಲೂ ನಾಯಿ ಅಡ್ಡ ಬಂದಿದ್ದಕ್ಕೇ ಈ ಒಂದು ಘಟನೆ ಸಂಭವಿಸ್ತಾ ಅಥವಾ ಬೇರೆ ಇನ್ನೇನಾದರೂ ಕಾರಣ ಇತ್ತಾ? ಕಾರಿನ ಚಾಲಕ ಕೊಟ್ಟಂತಹ ದೂರಿನ ಸಾರಾಂಶ ಏನು ಎಲ್ಲದನ್ನೂ ಹೇಳ್ತಾ ಹೋಗ್ತೀನಿ. ಸೊ ಕೊನೆಯವರೆಗೂ ವಿಡಿಯೋವನ್ನು ಮಿಸ್ ಮಾಡದೆ ನೋಡಿ. ಹಾಗೆಯೇ ನೀವು ಇನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಒಂದು ಕಡೆ ನಾಯಿ ಅಡ್ಡ ಬಂದಿತ್ತು, ಹಾಗಾಗಿನೇ ಅದನ್ನು ತಪ್ಸೋಕ್ಕೆ ಹೋದಂಥ ಸಂದರ್ಭದಲ್ಲಿ ಈ ಒಂದು ಅಪಘಾತ ನಡೀತು ಅನ್ನುವಂಥದ್ದಾದರೆ, ಮತ್ತೊಂದು ಕಡೆ ಘಟನೆ ನಡೆದಂಥ ಸಂದರ್ಭದಲ್ಲಿ ಆಕೆ ಆಸ್ಪತ್ರೆಗೆ ದಾಖಲಾದಾಗ ಅವರನ್ನು ನೋಡಲಿಕ್ಕೆ, ಅವರ ಆರೋಗ್ಯವನ್ನು ವಿಚಾರಿಸಲಿಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ತುಂಬ ನಂಬ್ತಾ ಇದ್ದಂತಹ ಜ್ಯೋತಿಷಿನೂ ಕೂಡ ಆಸ್ಪತ್ರೆಗೆ ಬಂದಿದ್ದರು. ಅವರು ನಾವು ಸಂಕ್ರಾಂತಿ ತನಕನೂ ಕೂಡ ಒಂದಷ್ಟು ಕಂಟಕ ಇದೆ ಅಂಥೇಳಿ ಒಂದು ಎಚ್ಚರಿಕೆ ಕೊಟ್ಟಿದ್ವಿ, ಆದರೆ ಅದನ್ನು ತುಂಬ ನೆಗ್ಲೆಕ್ಟ್ ಮಾಡಿದರು, ಹಾಗಾಗಿನೇ ಈ ಒಂದು ಅವಘಡ ಸಂಭವಿಸ್ತು ಅನ್ನುವಂತಹ ಒಂದು ಮಾತನ್ನು ಕೂಡ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ನಂಬ್ತಾ ಇದ್ದಂತಹ ಜ್ಯೋತಿಷಿ ಒಂದು ಮಾತನ್ನು ಹೇಳಿದರು. ಇದೆಲ್ಲದರ ನಡುವೆ ಚಾಲಕ ಕೊಟ್ಟಂತಹ ದೂರನ್ನು ಗಮನಿಸ್ತಾ ಹೋದಾಗ, ಇಲ್ಲ, ಈ ಒಂದು ಪ್ರಕರಣ ಕೇವಲ ನಾಯಿ ಅಡ್ಡ ಬಂದಿದ್ದು ಮಾತ್ರ ಅಲ್ಲ, ಸೊ ಬೇರೆದೇ ಸ್ವರೂಪವನ್ನು ಕೂಡ ಪಡೆದುಕೊಂಡಿದೆ. ರಾತ್ರಿ ಬೆಳಗಾಗೋದ್ರೊಳಗಡೆ ಈ ಒಂದು ಪ್ರಕರಣ ಅಥವಾ ಈ ಒಂದು ಅಪಘಾತ ಪ್ರಕರಣ ಏನಿದೆ ಮತ್ತೊಂದು ಟ್ವಿಸ್ಟನ್ನು ಕೂಡ ಪಡ್ಕೊಂಡಿರುವಂಥದ್ದು. ಕಾರು ಚಾಲಕ ಅಚ್ಚರಿಯಾದಂಥ ಒಂದು ಕಂಪ್ಲೇಂಟನ್ನು ಕೂಡ ಕೊಟ್ಟಿರುವಂಥದ್ದು. ಅದು ಆ ಒಂದು ಕಂಪ್ಲೇಂಟನ್ನು ನೋಡ್ತಾ ಹೋಗೋದಾದರೆ ನಿಜವಾಗ್ಲೂ ಕೂಡ ಎಂಥವ್ರಿಗೂ ಕೂಡ ಒಂದು ದಂಗು ಬಡಿಯುವಂಥ ಒಂದು ಸ್ಥಿತಿನೂ ಕೂಡ ನಿರ್ಮಾಣ ಆಗುತ್ತೆ. ಅಪಘಾತ ನಡೆದಂತಹ ಸ್ಥಳದಲ್ಲಿ ವಾಮಾಚಾರನೂ ಕೂಡ ನಡೆದಿತ್ತಾ ಅನ್ನುವಂಥದ್ದು ಒಂದು ಅನುಮಾನವೂ ಕೂಡ ವ್ಯಕ್ತವಾಗ್ತಾ ಇದೆ. ಯಾಕೆಂತಂದರೆ ಅಪಘಾತ ನಡೆದಂತಹ ಸ್ಥಳ ಏನಿದೆ ಆ ಒಂದು ಸ್ಥಳದ ಸ್ವಲ್ಪ ದೂರದಲ್ಲಿ ನಿಂಬೆಹಣ್ಣು, ಮಡಿಕೆ, ದಾರದ ಉಂಡಿ, ಕುಂಬಳಕಾಯಿ ಇಟ್ಟು ವಾಮಾಚಾರ ನಡೆಸಿದ್ದು ಕೂಡ ಕಂಡು ಬಂದಿತ್ತು. ಹಾಗಾಗಿ ಎಲ್ಲೋ ಒಂದು ಕಡೆ ಈ ಒಂದು ಆಕ್ಸಿಡೆಂಟ್ಗೆ ವಾಮಾಚಾರ ಲಿಂಕ್ ಇದೆಯಾ ಅನ್ನುವಂಥ ಒಂದು ಅನುಮಾನನೂ ಕೂಡ ವ್ಯಕ್ತವಾಗ್ತಾ ಇತ್ತು. ಜೊತೆಗೆ ಇದು ಒಂದು ಭಾಗ ಆದರೆ ಮತ್ತೊಂದು ಭಾಗ ಕಾರು ಚಾಲಕ ಕೊಟ್ಟಿರುವಂತಹ ದೂರಿನ ಆಧಾರದ ಮೇಲೆ ಒಬ್ಬ ಕಂಟೈನರ್ ವಾಹನ ಚಾಲಕನ ವಿರುದ್ಧ ಈಗ FIR ಕೂಡ ದಾಖಲು ಮಾಡಲಾಗಿದೆ. ಹಾಗಿದ್ರೆ ಕಾರು ಚಾಲಕ ಕೊಟ್ಟಂತಹ ದೂರು ಯಾವ ಥರ ಇದೆ, ಏನಿದೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋದಾದರೆ, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕಾರು ಚಾಲಕ ಕೊಟ್ಟಿರುವಂತಹ ದೂರು ಯಾವ ರೀತಿ ಇದೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋದಾದರೆ, ನಾನು ಸಚಿವರ ಸರ್ಕಾರಿ ಕಾರನ್ನು ಚಲಾವಣೆ ಮಾಡ್ತಾಯಿದ್ದೆ. ಬೆಂಗಳೂರಿನಿಂದ ಬೆಳಗಾವಿಗೆ ಹೋಗ್ತಾ ಇದ್ವಿ. ಕಾರ್ನಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, MLC ಅಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸಹೋದರ ಚನ್ನರಾಜ್ ಹಟ್ಟಿಹೊಳಿ, ಸಚಿವರ ಅಂಗರಕ್ಷಕ ಎಲ್ಲರೂ ಕೂಡ ಕಾರ್ನಲ್ಲಿ ಹೋಗ್ತಾ ಇದ್ವಿ. ಸೊ ಕಿತ್ತೂರು ತಾಲೂಕಿನ ಅಂಬಡಗಟ್ಟಿ ಕ್ರಾಸ್ ಬಳಿ, ಅಂದರೆ ಧಾರವಾಡ ಮತ್ತು ಬೆಳಗಾವಿ ರಾಷ್ಟ್ರೀಯ ಹೆದ್ದಾರಿ 48ರಲ್ಲಿ ಸಾಗ್ತಾ ಇದ್ದಂಥ ಸಂದರ್ಭದಲ್ಲಿ ಬೆಳಗಿನ ಜಾವ 5 ಗಂಟೆ ಸುಮಾರಿಗೆ ಲೇನ್ 1ರಲ್ಲಿ ಕಂಟೈನರ್ ಟ್ರಕ್ ಒಂದು ಹೋಗ್ತಾ ಇತ್ತು. ಆ ಚಾಲಕ ಯಾವುದೇ ಮುನ್ಸೂಚನೆ ನೀಡದೆ ನನ್ನ ಕಾರ್ ಬರ್ತಾ ಇದ್ದಿದ್ದನ್ನು ಗಮನಿಸಿನೂ ಕೂಡ ಎಡಬದಿಗೆ ಟರ್ನ್ ಮಾಡ್ತಾನೆ. ಅಂದರೆ ಲೇನ್ 1ರಿಂದ ಲೇನ್ 2ಗೆ ಬರ್ತಾನೆ, ಅಂದರೆ ಎಡಭಾಗಕ್ಕೆ ತಾಕ್ತಾನೆ, ಬರ್ತಾನೆ. ಅದಾದ ನಂತರ ಯಾವುದೇ ರೀತಿಯಾದಂಥ ಮುನ್ಸೂಚನೆಯನ್ನು ಕೂಡ ಕೊಟ್ಟಿರಲಿಲ್ಲ. ತಕ್ಷಣವೇ ನಾನು ಕಾರನ್ನು ಎಡಬದಿಗೆ ನಾನು ತಗೊಳ್ತೀನಿ, ಅಂದರೆ ಎದುರುಗಡೆ ಟ್ರಕ್ ಅಡ್ಡ ಬಂತು ಅಂಥೇಳಿ ಮತ್ತೆ ಆ ಟ್ರಕ್ ಚಾಲಕ ಮತ್ತೆ ಎಡಬದಿಗೆ ಕಾರನ್ನು ತೆಗೆದುಕೊಳ್ತಾನೆ. ಆ ಸಂದರ್ಭದಲ್ಲಿ ಟ್ರಕ್ಕು ನಮ್ಮ ಕಾರಿಗೆ ತಾಕ್ತು. ಇದರಿಂದ ನಿಯಂತ್ರಣ ತಪ್ಪಿ ಸರ್ವಿಸ್ ರಸ್ತೆಯಲ್ಲಿದ್ದಂಥ ಮರಕ್ಕೆ ಡಿಕ್ಕಿ ಹೊಡೆದು ಕಾರು ಹೊಡೀತು ಅನ್ನುವಂಥ ಒಂದು ಮಾತನ್ನು ಅಥವಾ ಒಂದು ಉಲ್ಲೇಖವನ್ನು ದೂರಿನಲ್ಲಿ ಕೊಟ್ಟಿರುವಂಥದ್ದು. ಈ ಘಟನೆ ನಡೆದಂಥ ಸಂದರ್ಭದಲ್ಲಿ ಟ್ರಕ್ ಚಾಲಕ ಅಪಘಾತ ಆಗಿದೆ ಅಂದರೆ ನಮ್ಮ ಕಾರಿಗೆ ಟ್ರಕ್ ಟಚ್ ಆಗಿದೆ ಅನ್ನುವಂಥದ್ದು ಗೊತ್ತಾದರೂ ಕೂಡ ಟ್ರಕ್ ನಿಲ್ಲಿಸದೆ ಆತ ಅಲ್ಲಿಂದ ಹೋದ ಅಂತ ಹೇಳಿನೂ ಕೂಡ ದೂರಿನಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಜೊತೆಗೆ ಆತ ಕೊಟ್ಟಿರುವಂಥ ದೂರಿನಲ್ಲಿ ಎಲ್ಲೂ ಕೂಡ ನಾಯಿ ಅಡ್ಡ ಬಂತು ಅನ್ನುವಂತಹ ಅಂಶವನ್ನು ಎಲ್ಲೂ ಕೂಡ ಉಲ್ಲೇಖ ಮಾಡಿಲ್ಲ. ಸೊ ಕಿತ್ತೂರು ಠಾಣೆಯಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕಾರು ಚಾಲಕ ಕೊಟ್ಟಿರುವಂಥ ದೂರಿನ ಆಧಾರದ ಮೇಲೆ FIR ದಾಖಲಾಗಿದೆ. BNS ಕಾಯ್ದೆ ಅಡಿ 281, 125A, 125B ಹಾಗೂ ಭಾರತೀಯ ಮೋಟಾರು ವಾಹನ ಕಾಯ್ದೆ ಅಡಿ 134 ಮತ್ತು 187 ಅಡಿ ಪ್ರಕರಣವನ್ನು ಕೂಡ ದಾಖಲು ಮಾಡಿಕೊಂಡು ಪೊಲೀಸರು ತನಿಖೆಯನ್ನು ಕೂಡ ಮಾಡ್ತಿದ್ದಾರೆ. ಸೊ ರಸ್ತೆ ಅಪಘಾತ ಅಂದರೆ ಈ ಒಂದು ಘಟನೆ ನಡೆದಂಥ ಸಂದರ್ಭದಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಗಂಭೀರವಾದಂಥ ಗಾಯಗಳಾಗಿತ್ತು. ಸೊ ಬೆಳಗಾವಿಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ಪಡೀತಿದ್ದಾರೆ. ಸೊ ಆಕೆಯ ಬೆನ್ಮೂಳೆಯನ್ನು ಕೂಡ ಮುರಿತ ಆಗಿದೆ ಅನ್ನುವಂಥದ್ದನ್ನು ಆಕೆಗೆ ಟ್ರೀಟ್ಮೆಂಟನ್ನು ಕೊಡ್ತಾ ಇದ್ದಂತಹ ವೈದ್ಯರು ಕೂಡ ಹೇಳಿದ್ದಾರೆ. ಸೊ ಸದ್ಯಕ್ಕೆ ಅವರು ಚಿಕಿತ್ಸೆಗೆ ಸ್ಪಂದಿಸ್ತಿದ್ದಾರೆ. ಅವ್ರಿಗೆ ಯಾವುದೇ ರೀತಿಯಾದಂತಹ ಮೇಜರ್ ಆಪ್ರೇಷನ್ ಯಾವುದೂ ಬೇಡ. ಸೊ ಇನ್ನು 2-3 ದಿವಸಗಳಲ್ಲಿ ಅವರು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗ್ತಾರೆ ಅನ್ನುವಂಥ ಒಂದು ಮಾಹಿತಿಯನ್ನು ವೈದ್ಯರು ಕೊಟ್ಟಿರುವಂಥದ್ದು. ಸೊ ಈಗ ಇದು ಒಂದು ಕಡೆ ಆದರೆ, ಸೊ ಕಿತ್ತೂರು ಠಾಣೆಯಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕಾರು ಚಾಲಕ ಕೊಟ್ಟಿರುವಂಥ ದೂರಿನ ಆಧಾರದ ಮೇಲೆ ಪ್ರಕರಣ ದಾಖಲಿಸಿಕೊಂಡು ಇದೀಗ ಚಾಲಕನ ಪತ್ತೆಗೆ ಕೂಡ ಬಲೆಯನ್ನು ಬೀಸಿದ್ದಾರೆ. ಸೊ ಎಲ್ಲೋ ಒಂದು ಕಡೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಉದ್ದೇಶಪೂರ್ವಕವಾಗಿ ಆಕ್ಸಿಡೆಂಟ್ ಮಾಡುವಂಥ ಉದ್ದೇಶದಿಂದನೇ ಈ ಒಂದು ಘಟನೆ ನಡೀತಾ ಅಥವಾ ವಾಮಾಚಾರ ಮಾಡಿದ್ದಾರೆ ಅನ್ನುವಂಥ ಒಂದು ಆರೋಪ ಏನಿದೆ ಅದು ಕೂಡ ಈ ಒಂದು ಘಟನೆಗೆ ಕಾರಣನ, ಎಲ್ಲವೂ ಕೂಡ ತನಿಖೆಯಿಂದಷ್ಟೇ ಬೆಳಕಿಗೆ ಬರಬೇಕಾಗತ್ತೆ. ಸೊ ಸದ್ಯಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಈಗ ಚೇತರಿಸ್ಕೊಳ್ತಿದ್ದಾರೆ, ಗುಣಮುಖರು ಆಗ್ತಿದ್ದಾರೆ. ಆದಷ್ಟು ಬೇಗ ಗುಣಮುಖರಾಗಲಿ ಅನ್ನುವಂಥದ್ದೇ ನಮ್ಮ ಆಶಯ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಹಾಗೆಯೇ ಇತರರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.